ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿರ್ತೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ತಕ್ಕ ಮಟ್ಟಕ್ಕೆ. ಇವತ್ತಿನ ವ್ಲಾಗ್ ನೀವೆಲ್ಲರೂ ನೋಡಿ ಎಂಜಾಯ್ ಮಾಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಹೇಳ್ತೀನಿ. ಇವತ್ತು ನಾನು ಏನು ವ್ಲಾಗ್ ಮಾಡ್ತಿದ್ದೀನಿ ಅಂತ ನೀವು ಥಿಂಕ್ ಮಾಡ್ತಿದ್ದೀರಾ? Let's see ಏನು ಮಾಡ್ತಿದ್ದೀನಿ ಅಂತ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಬಟನ್ನ ಪ್ರೆಸ್ ಮಾಡಿಕೊಂಡ್ರೆ ನೀವು ನಾನು ಹಾಕುವಂತಹ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಹಾಗೆ ನೀವು ವೀಡಿಯೋ ನೋಡೋದಕ್ಕೂ ಹೆಲ್ಪ್ ಆಗುತ್ತೆ, ಅದರಿಂದ ನನಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತಿದ್ದೀವಿ. ನಾಲ್ಕನೇ ವರ್ಷದ ಉದ್ಯಾಪನೆ ಪೂಜೆ ಇದು. ಇದು ನೈಟು ಸ್ಟಾರ್ಟ್ ಮಾಡಿ ಮತ್ತು ಬೆಳಗ್ಗೆನೂ ಪೂಜೆ ಇರುತ್ತೆ, ನೈಟು ಪೂಜೆ ಇರುತ್ತೆ, ಹೋಮನೂ ಅಷ್ಟೇ ಎರಡು ಟೈಮ್ ಇರುತ್ತೆ. ಆ ಉದ್ಯಾಪನೆ ಪೂಜೆನ ಇವತ್ತು ಮಾಡಿಸ್ತಿದ್ದೀವಿ. ಇದು ನಮ್ಮನೆ, ಈ ಮನೆ ಕಟ್ಟಿ ಸೆವೆನ್ ಇಯರ್ಸ್ ಕಂಪ್ಲೀಟಾಗಿ ಏಯ್ತ್ ಇಯರಲ್ಲಿದೆ. ಈ ಆಗಸ್ಟ್ ಬಂತ ಅಂದರೆ ನೆಕ್ಸ್ಟ್ ಇಯರ್ ಆಗಸ್ಟ್ ಬಂದರೆ ಏಯ್ಟ್ ಇಯರ್ಸ್ ಕಂಪ್ಲೀಟ್ ಆಗಿಬಿಡುತ್ತೆ. ಅಂದರೆ ಸೆವೆನ್ ಪಾಯಿಂಟ್ ಫೈವ್ ಇಯರ್ಸ್ ಆಗಿದೆ ಈ ಮನೆಗೆ ಬಂದು. ಆದರೆ ನಮಗೆ ಉದ್ಯಾಪನೆ ಮಾಡಿಸೋದಕ್ಕೆ ಇಷ್ಟು ದಿನ ತಗೋತು. ಯಾಕೆ ಅಂತಂದರೆ ಮಧ್ಯದಲ್ಲೆಲ್ಲ ಸ್ವಲ್ಪ ಪ್ರಾಬ್ಲಮ್ಸ್ ಆಯಿತು. ತ್ರೀ ಇಯರ್ಸ್ ನಮಗೆ ಮಾಡ್ಸೋಕ್ಕಾಗಲೇ ಇಲ್ಲ. ನಮ್ಮ ಫಸ್ಟು ಫಸ್ಟ್ ಇಯರಲ್ಲಿ ಸಿಕ್ಸ್ ಮಂತ್ಸ್ ಆದಮೇಲೆ ನಮ್ಮ ತಾತ ತೀರ್ಕೊಂಡ್ರು, ಆ ಒನ್ ಇಯರ್ ಗ್ಯಾಪ್ ಆಯಿತು. ಮತ್ತು ಟೂ ಇಯರ್ಸ್ ಮಾಡಿಸಿದ್ವಿ, ಮತ್ತು ನಮ್ಮ ಅಜ್ಜಿ ತೀರ್ಕೊಂಡ್ರು, ಮತ್ತು ಒನ್ ಇಯರ್ ಗ್ಯಾಪ್ ಆಯಿತು. ಮತ್ತು ನನಗೂ ಬೇಬಿ ಆಯಿತು, ಆ ಚಿಕ್ಕ ಬೇಬಿನ ಇಟ್ಕೊಂಡು ಮಾಡೋಕ್ಕಾಗಲ್ಲ ಅಂತ ಮತ್ತು ಅಲ್ಲಿ ಗ್ಯಾಪ್ ಆಯಿತು. ಹಾಗಾಗಿ ತ್ರೀ ಇಯರ್ಸ್ ನಮಗೆ ಆಗಲೇ ಇಲ್ಲ. ಈ ವರ್ಷ ಆದರೂ ಮಾಡಿಸೋಣ ಅಂತ ಅಂದ್ಬಿಟ್ಟು ಮಾಡಿಸ್ತಿದ್ದೀವಿ. ಉದ್ಯಾಪನೆ ಪೂಜೆ ಮಾಡಿಸೋದು ತುಂಬ ಕಷ್ಟ ಅಂತ ಎಲ್ಲರೂ ಹೇಳ್ತಾರೆ. ಅದು ನನಗೆ ಪರ್ಸ್ನಲಾಗಿ ಎಕ್ಸ್ಪೀರಿಯನ್ಸ್ ಸಮೇತ ಆಯಿತು. ಸತ್ಯನಾರಾಯಣ ಸ್ವಾಮಿ ಪೂಜೆಯಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆಯೋ, ಆ ಪೂಜೆ ಮಾಡಬೇಕಾದ್ರೆ ಮಧ್ಯದಲ್ಲಿ ಅಡ್ಡಿ ಆತಂಕಗಳು ಅಷ್ಟೇ ಜಾಸ್ತಿ ಇರುತ್ತೆ. ಹೌದು, ಅದನ್ನೆಲ್ಲ ಮೀರಿ ನಾವು ಪೂಜೆ ಮಾಡಿಸಿದಾಗ ನಾವು ಶುಭ ಫಲ ಅನ್ನೋದನ್ನು ಪಡ್ಕೋತೀವಿ. ಅದು ಅಂದರೂ ಹಂಡ್ರೆಡ್ ಪರ್ಸೆಂಟ್ ಅಂತ ನನ್ನ ಎಕ್ಸ್ಪೀರಿಯನ್ಸು. ಯಾರಿಗೆಲ್ಲ ಪೂಜೆ ಮೇಲೆ ಇಂಟ್ರೆಸ್ಟ್ ಇಲ್ವೋ ಅವರಿಗೆಲ್ಲ it's okay. But ಈಗ ಯಾರಿಗೆಲ್ಲ ಪೂಜೆ ಮಾಡಿಸ್ಬೇಕು ಅಂತಿರುತ್ತೋ ಅದು ನನ್ನ ಸಣ್ಣ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತಿದ್ದೀನಿ ಅಷ್ಟೇ. ಇಲ್ಲಿ ಸಂಜೆನೇ ಎಲ್ಲರೂ ಬಂದುಬಿಟ್ಟಿದ್ರು. ಅಂದರೆ ನಮ್ಮ ಅಕ್ಕ, ನಮ್ಮಣ್ಣ, ಅತ್ತಿಗೆ, ಅತ್ತಿಗೆ ಮಕ್ಕಳು, ಮತ್ತು ನಮ್ಮ ಅಕ್ಕನ ಮಗಳು, ಅಮ್ಮ, ಚಿಕ್ಕಮ್ಮ, ದೊಡ್ಡಮ್ಮ ಎಲ್ಲರೂ ಬಂದಿದ್ದರು. ತುಂಬ ಚೆನ್ನಾಗಿತ್ತು ಫಂಕ್ಷನ್ ಎಲ್ಲನೂ. ನೈಟೇ ಪೂಜೆ ಇದ್ದಿದ್ದರಿಂದ ಅದರಲ್ಲೂ ಮೇಯ್ನ್ ಇಂಪಾರ್ಟೆಂಟಾಗಿ ಅಡುಗೆ ಎಲ್ಲ ಮೇಂಟೈನ್ ಮಾಡ್ಕೋಬೇಕಲ್ಲ, ಹಾಗಾಗಿ ನಮ್ಮಕ್ಕ ಇದ್ದರೆ ನನಗೆ ಅಡುಗೆದೇನು ಯೋಚನೆನೇ ಇರಲ್ಲ. ಹಾಗಾಗಿ ನಮ್ಮ ಅದಕ್ಕೆ ಆ್ಯಡ್ ಆಗಿದ್ದಾರೆ ಇನ್ನೊಬ್ರು ಏನಂದರೆ ನಮ್ಮ ಅತ್ತಿಗೆ. ಅವರಿಬ್ಬರು ಮೇಂಟೈನ್ ಮಾಡ್ಕೋತಾರೆ. ಅದರಲ್ಲೂ ನಮ್ಮ ಅಕ್ಕ ಇದ್ದರೆ ನನಗೆ ಏನಾದರೂ ಫಂಕ್ಷನ್ಸ್ ಆದಾಗ ಅಡುಗೆ ವಿಚಾರ ಬಂದರೆ ಆಲ್ಮೋಸ್ಟ್ ಒಂದು ದೊಡ್ಡ ಭಾರ ಕಳೀತು ಅಂತ ನಮ್ಮ ಅಕ್ಕ ಬಂದರೆ. ಏಕೆಂದರೆ ಪ್ರತಿಯೊಂದು ಮೇಂಟೈನ್ ಮಾಡ್ಕೋತಾಳೆ ಅವಳು, ಯಾರೂ ಏನು ಹೇಳೋ ಅವಶ್ಯಕತೆಯೇ ಇಲ್ಲ, ಕಂಪ್ಲೀಟ್ ಮಾಡ್ಕೋತಾರೆ. ಅದ್ರ ಜೊತೆ ನಮ್ಮ ಅಣ್ಣನೂ ಅಷ್ಟೇ ತುಂಬ ನನ್ನ ಅಂದರೆ ನಾವು ಪೂಜೆ ಕುತ್ಕೊಂಡಿದ್ದೀವಿ, ನಮಗೇನು ಟೆನ್ಷನ್ಸೇ ಇಲ್ಲಿ ಇರಲ್ಲ ಅನ್ನೋ ಥರ ಅವ್ರು ಮೇಂಟೈನ್ ಮಾಡ್ಕೋತಾರೆ. ಅದು ಒಂದು ಖುಷಿ ಆಗುತ್ತೆ. ಮತ್ತು ಎಲ್ಲರೂ ಬಂದಿದ್ರಲ್ವ, ನೈಟು ಪೂಜೆ ಸ್ಟಾರ್ಟ್ ಆಯಿತು. ಪೂಜೆ ಸ್ಟಾರ್ಟ್ ಆದರೆ ನನ್ನ ಮಗನೂ ಆರಾಮಾಗಿ ಕುತ್ಕೊಂಡಿದ್ದಾನೆ. satyanarayana swamy pooje ಮಾಡಿಸೋದ್ರಿಂದ ಪ್ರತಿ ವರ್ಷವೂ ವೃದ್ಧಿ ಅಂತೂ ಆಗ್ತಾನೇ ಇದೆ. ಒಂದೇ ಸತಿ ಯಾವುದೂ ಆಗಲ್ಲ ಅಲ್ವಾ, ಆದರೆ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ವೃದ್ಧಿ ಅಂತೂ ಆಗ್ತಾನೇ ಇದೆ. ಅದು ನಮಗೆ ಪರ್ಸ್ನಲಾಗಿ ಎಕ್ಸ್ಪೀರಿಯನ್ಸ್ ಆಗಿದೆ. ಮತ್ತು satyanarayana swamy pooje ಉದ್ಯಾಪನೆ ಮಾಡ್ಬೇಕಾದ್ರೆ ನಾಲ್ಕು ಥರ ಪೂಜೆ ಮಾಡಬೇಕಂತೆ. ನಾನಿನ್ನು ಫಸ್ಟೇ ಕೇಳಿದ್ರು ಪೂಜೆ ಮಾಡೋಣವಮ್ಮ ಅಂತ. ನಾನು ಹೇಳ್ದೆ ಅಲ್ಲಿ ಇಲ್ಲ ಅಣ್ಣ ಆಗಲ್ಲ, ಯಾಕೆಂತಂದರೆ ಕ್ಲೀನಿಂಗ್ ಎಲ್ಲ ಇರುತ್ತೆ, ಮತ್ತು ಒಂದು ದಿನಕ್ಕೆ ಮುಂಚೆನೇ ಪೂಜೆ ಅಂದರೆ ಒಂದು ದಿನಕ್ಕೆ ಮುಂಚೆ ಕ್ಲೀನ್ ಮಾಡ್ಕೋಬೇಕಾಗತ್ತೆ, ನನಗೆ ಆಗಲ್ಲ ಅಂತ. ಹಾಗಾಗಿ ಒಂದೇ ದಿನದಲ್ಲಿ ಪೂಜೆ ಮುಗಿಸಿದ್ರು. ಅದಕ್ಕೋಸ್ಕರ ರಾತ್ರಿ ಒಂದೇ ಪೂಜೆಯಲ್ಲಿ ಎರಡು, ಮತ್ತು ಬೆಳಗ್ಗೆನೂ ಅಷ್ಟೇ ಒಂದೇ ಪೂಜೆಯಲ್ಲಿ ಎರಡು ಸಾರಿ ಎರಡು ಪೂಜೆನ ಕಂಪ್ಲೀಟ್ ಮಾಡಿಕೊಟ್ರು. ಇವರು ಬೇರೆ ಯಾರೂ ಅಲ್ಲ, ಅಂದರೆ ನಮ್ಮ ನನ್ನ ನಮ್ಮ ಯಜಮಾನ್ರವರ ಫ್ರೆಂಡು ಸಮೇತ ನಮ್ಮೂರೇ, ನಮ್ಮ ಮನೆ ಮುಂದೆನೇ ಮನೆ ಇರುವಂಥದ್ದು. ಇವರು ನಮ್ದು ಯಾವುದೇ ಪೂಜೆ ಆದರೂ ಇವರೇ ಮಾಡುವಂಥದ್ದು. ತುಂಬ ಚೆನ್ನಾಗೂ ಮಾಡಿಕೊಡ್ತಾರೆ, ಮತ್ತು ಮನಸ್ಸಿಗೆ ತುಂಬ ನೆಮ್ಮದಿ ಕೊಡುವಂಗೆ ಪೂಜೆ ಮಾಡಿಕೊಡ್ತಾರೆ. ಅದು ಒಂದು ಖುಷಿ ವಿಚಾರ ಇವ್ರ ಬಗ್ಗೆ. ಯಾಕೆಂತಂದರೆ ಎಲ್ಲ ಐನೋರು ಚೆನ್ನಾಗೇ ಮಾಡ್ತಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ನಮಗೆ ಪರ್ಸ್ನಲ್ಲಾಗಿ ತುಂಬ ಇಷ್ಟ ಆಗುತ್ತೆ ಇವ್ರ ಪೂಜೆಗಳೆಲ್ಲ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಇದು ಇವತ್ತಿನ ವ್ಲಾಗ್ ಹೇಗಿದೆ.
ಅವರ ಮನೆಯಲ್ಲೂ ಹೆಂಗಸರಿಗೂ ಬಹು ವ್ಯಸನ ಉಂಟಾಯಿತು. ಮನೆಯಲ್ಲಿ ದ್ರವ್ಯವೆಲ್ಲವೂ ಕಳ್ಳರು ಅಪಹರಿಸಲ್ಪಟ್ಟಿತು. ಆದಿ ವ್ಯಾಧಿಗಳಿಂದಲೂ ಅನ್ನ ಆಹಾರಕ್ಕಾಗಿ ಮನೆ ಮನೆಯನ್ನು ಸುತ್ತುತ್ತಾ ಭಿಕ್ಷಾಟನೆಯನ್ನು ಮಾಡಿಕೊಂಡು ಆಹಾರಕ್ಕಾಗಿ ಮನೆ ಮನೆ ಸುತ್ತುತ್ತಾ ಒಂದು ದಿನ ಕಲಾವತಿಯು ಹಸಿವಿನಿಂದ ಬಾಧಿತಳಾಗಿ ಒಬ್ಬ ಬ್ರಾಹ್ಮಣನ ಮನೆಗೆ ಹೊಂದಿ ಅಲ್ಲಿ ಶ್ರೀ ಸತ್ಯನಾರಾಯಣ ವ್ರತವನ್ನು ವ್ರತವನ್ನು ಅವರು ಮಾಡುವುದನ್ನು ಕಂಡು ಅಲ್ಲಿಯೇ ಇದ್ದು ಸ್ವಾಮಿಯನ್ನು ಹರಿಸಿಕೊಂಡಳು. ಪ್ರಸಾದವನ್ನು ಭಕ್ಷಿಸಿ ರಾತ್ರಿ.
ಒಂದ್ ಗಂಟೆ ರಾತ್ರಿ ಆಗಿದೆ. ಇವಾಗ ಎಲ್ಲರೂ ಒಬ್ಬಟ್ಟು ತಟ್ಕೊಂಡು ಕುತ್ಕೊಂಡಿದೀವಿ. ಮಂಜು ನೋಡಿದ್ರೆ ಫುಲ್ ಬೀಳ್ತಾ ಇದೆ.
ಬಿಸಿ ಕಾಯಿಸ್ತಾ ಇದ್ದೀನಿ.
ಬಿಸಿ ಕಾಯಿಸ್ತಾ ಕಾಯಿಸ್ಕೊಂಡು ಒಬ್ಬಟ್ಟು ಮಾಡ್ತಾ ಇದೀವಿ. ಯಾರಿಗೆಲ್ಲ ಒಬ್ಬಟ್ಟು ತಿನ್ನಕ್ ಇಷ್ಟ, ಬೇಗ ಬೇಗ ಬನ್ನಿ.
ನೋಡ್ಬಿಟ್ಟು ಆಸೆ ತೀರ್ಸ್ಕೊಳ್ಳಿ. ನೋಡ್ಬಿಟ್ಟು ಆಸೆ ಆಸೆ ತೀರ್ಸ್ಕೊಳ್ಳಿ.
ಅಷ್ಟೇ ಅಷ್ಟೇ, ಫೋನಲ್ಲೇ ನೋಡಿ.
ನಾವು ಪೂಜೆ ಮುಗಿಸಿ ಬರೋಷ್ಟರಲ್ಲಿ ನಮ್ಮಕ್ಕ ಒಬ್ಬಟ್ಟಿಗೆಲ್ಲ ರೆಡಿ ಮಾಡಿ, ನಮ್ಮಣ್ಣ ಗ್ರೈಂಡ್ರಿಗೆ ಹಾಕಿ ಕಷ್ಟ ಆಯ್ತಂತೆ, ಆದರೂ ಗ್ರೈಂಡ್ರಿಗೆಲ್ಲ ಹಾಕಿ ರೆಡಿ ಎಲ್ಲ ಮಾಡಿಟ್ಟಿದ್ರು. ನಮ್ಮ ಅಣ್ಣನೂ ಸ್ವಲ್ಪ ಒಬ್ಬಟ್ಟು ಸುಟ್ಬಿಟ್ಟು ಹೋದರು, ಮಲ್ಗು ಅಂತ ಹೇಳಿ ಕಳಿಸಿದ್ರು ನಮ್ಮಕ್ಕ. ಹಾಗೆ ನಾನು, ನಮ್ಮ ಆಂಟಿ, ನಮ್ಮಮ್ಮ ಎಲ್ಲರೂ ಸೇರಿಕೊಂಡು, ನಮ್ಮಕ್ಕ ಎಲ್ಲರೂ ಸೇರಿಕೊಂಡು ಒಬ್ಬಟ್ಟು ಮಾಡ್ತಿದ್ದೀವಿ. ಆ ನೈಟು ತ್ರೀ ತರ್ಟಿ ಆಗಿತ್ತು ನಾವು ಒಬ್ಬಟ್ಟು ಸುಟ್ಟು ಎತ್ತಿಡೋಷ್ಟರಲ್ಲಿ. ಏಕೆಂದರೆ ಅಡುಗೆ ಯಾವುದು ಕ್ಯಾಟ್ರಿಂಗ್ ಒಪ್ಸಿರಲಿಲ್ಲ, ನಾವೇ ಮಾಡ್ತಿದ್ದಿದ್ದರಿಂದ. ನಾನಲ್ಲ, ನಾನು ಮಾಡಿಲ್ಲ, ನಮ್ಮ ಅಕ್ಕ ಅವರು ಮಾಡಿದ್ರಿಂದ ತ್ರೀ ತರ್ಟಿ ಆಯಿತು ಒಬ್ಬಟ್ಟು ಮಾತ್ರ ಸುಡಲಿಕ್ಕೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್.